Audio Jungle.
ಮಾಡ್ತಾರೆ ಇರಪ್ಪ.
ನನ್ನ ಹೆಸರು ಜಗದೀಶ್ ಅಂತೇಳಿ, ಕೆ.ಎಸ್.ಆರ್.ಟಿ.ಸಿ. ನೌಕರ ಸಂಘದ ಅಧ್ಯಕ್ಷ ಆಗಿದ್ದೀನಿ. ಕೆ.ಎಸ್.ಆರ್.ಟಿ.ಸಿನಲ್ಲಿ ಏನು 2020ರ ಸಾಲಿನಲ್ಲಿ ನೇಮಕಾತಿ ಮಾಡಿಕೊಂಡಿದ್ರು, 2,500 ಪೋಸ್ಟ್ಗಳು ನೇಮಕಾತಿ ಆಗಿತ್ತು ಸರ್. ಅದರಲ್ಲಿ ಏನಾಗಿದೆ, 2000 ಜನ ನೇಮಕಾತಿ ಮಾಡಿಕೊಂಡ್ರು ಮತ್ತು 545 ಜನ ನೇಮಕಾತಿಯನ್ನು ರದ್ದುಗೊಳಿಸಿದ್ರು. ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿಲ್ಲ ಅಂತಕ್ಕಂಥದ್ದು ಒಂದು ಕಾರಣ, ಮತ್ತು ಎರಡನೇ ಕಾರಣ ಸರ್ಕಾರದಲ್ಲಿ ಹಣಕಾಸು ಇಲ್ಲ ಅಂತಕ್ಕಂಥದ್ದನ್ನು ಕಾರಣವನ್ನು ಕೊಟ್ಟು ನೇಮಕಾತಿಯನ್ನು ಮುಂದೂಡ್ತಾ ಬಂದಿದ್ದರು. ಆ ನೇಮಕಾತಿಯನ್ನು ಮತ್ತೆ ಮರು ನೇಮಕಾತಿ ಮಾಡ್ಕೋಬೇಕು ಅಂತಕ್ಕಂಥದ್ದು ಒಂದು. ಮತ್ತು ನೇಮಕಾತಿ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಇವ್ರದ್ದು ಎಲ್ಲವನ್ನೂ ಸಹ ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಷನಿಂದ ಹಿಡಿದು ಪ್ರತಿಯೊಂದನ್ನು ಸಹ ಮಾಡಿದ್ದಾರೆ. ಮತ್ತು ಇವರು ಟ್ರ್ಯಾಕ್ ಟ್ರೈನಿಂಗನ್ನು ಸಹ ಮುಗಿಸಿದರು. ಸುಮಾರು 45, 48, 47, 50ಕ್ಕೆ 44, 43 ಈ ಥರ ಮಾರ್ಕ್ಸ್ಗಳನ್ನು ತೆಗೆದು ಪತ್ರದಲ್ಲಿ ಎಲ್ಲವನ್ನು ಮುಗಿದ ನಂತರ ಸರ್ಕಾರದ ಅನುಮೋದನೆ ಸಿಕ್ಕಿಲ್ಲ ಅಂತಕ್ಕಂಥದ್ದನ್ನು ಒಂದು ವಿಚಾರವನ್ನು ಇಟ್ಟು 545 ಜನವನ್ನು ಹೊರಗಡೆ ಇಡ್ತಕ್ಕಂಥ ಕೆಲಸವನ್ನು ಮಾಡಿದರು ಹಿಂದಿನ BJP ಸರ್ಕಾರದಲ್ಲಿ. ಅದಾದಮೇಲೆ ಈ ಸರ್ಕಾರನೂ ಸಹ ಅಸುರೆನ್ಸ್ ಕೊಟ್ಟಿತ್ತು, ನಾವು ನಿಮ್ಮನ್ನು ಬಂದಮೇಲೆ ನೇಮಕಾತಿ ಮಾಡ್ಕೋತೀವಿ, ಈ ಮುಂದುವರೆದ ಭಾಗವಾಗಿ ನಿಮ್ಮನ್ನೆಲ್ಲರನ್ನು ತಗೋತೀವಿ ಅಂತಕ್ಕಂಥ ವಿಚಾರವಾಗಿ. ಅದಾದಮೇಲೂ ಸಹ ಏನು 545 ಜನನೂ ಸಹ ಪಾಪ ಹಿಂದಿನ ಸಾರಿಗೆ ಸಚಿವರಿಂದ ಹಿಡಿದು ಮತ್ತು ಜಮೀರ್ ಅಹಮದ್ ಖಾನಿಂದ ಹಿಡಿದು ಸುಮಾರು ಹಲವಾರು ಸಚಿವರುಗಳನ್ನ ಎಡತಾಕಿದ್ದಾರೆ. ಯಾರನ್ನೂ ಸಹ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಇವತ್ತುವರೆಗೂ ಮಾಡ್ತಾ ಇಲ್ಲ. ಸಂಸ್ಥೆನಲ್ಲೂ ಸಹ ಇನ್ನು ಸುಮಾರು ಒಂದು 10,000 ಉದ್ಯೋಗಿಗಳ ಕೊರತೆ ಇದೆ. ಇವತ್ತು ಏನು ಶಕ್ತಿ ಯೋಜನೆ ಅಂತಕ್ಕಂಥ ಯೋಜನೆ ಜಾರಿಯಾದ ಮೇಲೆ ಹಲವಾರು ರೀತಿಯ ಒತ್ತಡದಲ್ಲಿ ಚಾಲಕ ನಿರ್ವಾಹಕರುಗಳು ಕೆಲಸ ಮಾಡ್ತಾ ಇದ್ದಾರೆ. ಆ ಒತ್ತಡದ ನಡುವಿನಲ್ಲಿ ಹಲವಾರು ಪೊಲೀಸ್ ಪ್ರಕರಣಗಳಾಗಿದೆ, ಮತ್ತೊಂದಾಗಿದೆ. ಆದರೆ ನಾವು ಕೇಳ್ತಿರ್ತಕ್ಕಂಥ ಪ್ರಶ್ನೆ ಇಷ್ಟೇ, ಸರ್ಕಾರದಲ್ಲಿ ಇಷ್ಟೊಂದು ಉದ್ಯೋಗ ಸಂಖ್ಯೆ ಕಮ್ಮಿ ಇದ್ರೂ ಸಹ ಉದ್ಯೋಗವನ್ನು ನೇಮಕಾತಿ ಮಾಡ್ಕೊಳ್ಳೋದ್ರಲ್ಲಿ ವಿಳಂಬ ನೀತಿಯನ್ನು ಅನುಸರಣೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ದುರದೃಷ್ಟಕರವಾದಂಥ ಸಂಗತಿಯಾಗಿದೆ. ಹಿಂದೆ ಇದ್ದಂಥ ಸರ್ಕಾರವನ್ನೇ ತುಳಿದಂಥ ದಾರಿಯನ್ನು ಇವತ್ತಿನ ಸರ್ಕಾರನೂ ಸಹ ತುಣಿಯತಕ್ಕಂಥ ದಾರಿಗೆ ಹೊರಟಿದೆ. ಒಂದು ಕಡೆ ವಯಸ್ಸಹಜವಾಗಿ ವಯಸ್ಸು ಸಹ ಮೀರ್ತಾ ಇದೆ, ಮತ್ತೊಂದು ಕಡೆ ಏನು ಸಂಸ್ಥೆಯ ನಿಯಮಾವಳಿಗಳ ಪ್ರಕಾರ ನೀವು ನಮ್ಮನ್ನು ನೇಮಕಾತಿ ಮಾಡ್ಕೋಬೇಕಾಗಿತ್ತು. ಆ ನೇಮಕಾತಿನ ನಾವೆಲ್ಲರೂ ಸಹ ಅರ್ಹರಿದ್ದೀವಿ. ಅರ್ಹತೆ ಇಲ್ಲ ಅಂತಂದಿದ್ರೆ ನಾವ್ಯಾರೂ ಸಹ ನಿಮ್ಮನ್ನು ಪ್ರಶ್ನೆನೂ ಮಾಡ್ತಾ ಇರಲಿಲ್ಲ, ಕೇಳೋದಕ್ಕೂ ಬರ್ತಾ ಇರಲಿಲ್ಲ. ಹಾಗಾಗಿ ದಯಮಾಡಿ ನಮ್ಮನ್ನು ನೇಮಕಾತಿ ಮಾಡ್ಕೋಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಹಕ್ಕೊತ್ತಾಯ ಆಗಿದೆ. ನಾವು ಹಲವಾರು ಬಾರಿ ರೀತಿ ಮನವಿಗಳನ್ನು ಕೊಟ್ಟರೂ ಸಹ ಯಾವುದೇ ರೀತಿಯ ನಮಗೆ ಉಪಯೋಗ ಆಗ್ತಕ್ಕಂಥದ್ದಾಗಿಲ್ಲ. ಮುಂದುವರೆದ ಭಾಗವಾಗಿ ದೀಪಾವಳಿಯ ನಂತರದಲ್ಲಿ ನಾವು ಎಲ್ಲರೂ ಸಹ ಒಳಗೊಂಡಂಗೆ ಒಂದು ಅರೆಬೆತ್ತಲೆ ಚಳವಳಿಯನ್ನು ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೋಬೇಕು ಅಂತಕ್ಕಂಥ ಮಾಡಿದ್ದೀವಿ. ಯಾಕಂದರೆ ಸರ್ಕಾರ ನಮ್ಮನ್ನು ಅರೆ ಹೊಟ್ಟೆನಲ್ಲೇ ಇಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ನಾವು ಇದನ್ನೇ ನಂಬ್ಕೊಂಡು ಕೆಲಸ ಆಗುತ್ತೆ, ಇವತ್ತಾಗುತ್ತೆ, ನಾಳೆ ಆಗುತ್ತೆ, ನಾಡಿದ್ದಾಗುತ್ತೆ ಅಂತಕ್ಕಂಥದ್ದನ್ನು ದಿನ ಕಳೆದು ಸುಮಾರು 4 ವರ್ಷಗಳು ಆಗ್ತಾ ಬರ್ತಾ ಇದೆ. ನಮ್ಮನ್ನು ಎಂದೂ ಸಹ ತೆಗೆದುಕೊಳ್ಳಲ್ಲ ಅಂತಕ್ಕಂಥ ವಿಚಾರವನ್ನು ಸಹ ಹೇಳಲಿಲ್ಲ. ಇಲ್ಲಿವರೆಗೂ ಸಹ ನಾಳೆ ತೆಗೆದುಕೊಳ್ತೀವಿ, ನಾಳೆ ತೆಗೆದುಕೊಳ್ತೀವಿ ಅಂತಕ್ಕಂಥ ಕಾಲಹರಣವನ್ನೇ ಮಾಡ್ತಾ ಬರ್ತಾ ಇದ್ದೀರಾ. ದಯಮಾಡಿ ನಮ್ಮನ್ನು ನೇಮಕಾತಿ ಮಾಡಿಕೊಂಡು ನಮ್ಮನ್ನು ಸಹ ಮನುಷ್ಯರಂತೆ ಕಾಣಬೇಕು ಅಂತಕ್ಕಂಥದ್ದನ್ನು ಸರ್ಕಾರದ ಮುಂದೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್.